ಈ ಸೌದತ್ತಿ ಕೋಟೆನ 1743ನೇ ಇಸ್ವಿನಲ್ಲಿ ಪ್ರಾರಂಭ ಮಾಡಿ 1751ನೇ ಇಸ್ವಿನಲ್ಲಿ ಮುಗಿಸಿದ್ರು. ಸುಮಾರು 1777ರಿಂದ 82ರ ಬಿಟ್ವೀನ್ನಲ್ಲಿ ಈ ಕೋಟೆ ಮೇಲೆ ಹೈದರಾಲಿ ಅಟ್ಯಾಕ್ ಮಾಡಿದ್ರು. ಆಮೇಲೆ ಹೈದರಾಲಿ ಮತ್ತು ಟಿಪ್ಪು ದೇಸಾಯಿ ಅವರಿಂದ ಕಪ್ಪ ಕಾಣಿಕೆ ಪಡೆದ್ರು ಅನ್ನೋದು ಇತಿಹಾಸ ಹಾಗೆ ಉಳಿದಿದೆ.
ಇದು ಕೋಟೆ ಇತಿಹಾಸ ಆಯ್ತು. ಹಾಗೆ ಇಲ್ಲಿ ಪ್ರೀತಿಗಾಗಿ ಯಾವ ರಾಜರು ಏನು ಕಟ್ಸಿಲ್ವಾ? ಅಂದ್ರೆ ಈ ತಾಜ್ ಮಹಲ್ ಆತರ ಕಟ್ಸಿದ ಇತಿಹಾಸ ಇಲ್ವಾ?
ಏನ್ ಚಿತ್ರ, ನಿನ್ ಫ್ರೆಂಡ್ಗೆ ಲವ್ ಬಗ್ಗೆ ತುಂಬಾ ಇಂಟ್ರೆಸ್ಟ್ ಇರೋ
ಯಾಕಿರ್ಬಾರ್ದು? ಗಂಡಿಗೆ ಪ್ರೀತಿ ಅನ್ನೋದು ಒಂದ್ ಪಾರ್ಟ್ ಆದ್ರೆ ಹೆಣ್ಣಿಗೆ ಅದೇ ಇಂಪಾರ್ಟೆಂಟು.
ಅದೆಲ್ಲ ಬರೀ ಬಾಯಿ ಮಾತಷ್ಟೇ. ಈಗ ನೋಡಿ, ಪ್ರೇಮದ ಗುರ್ತಾಗಿರೋ ತಾಜ್ ಮಹಲ್ ಕಟ್ಸಿದ್ ಯಾರು? ಶಾಜಾನ್ ಅನ್ನೋ ಗಂಡು.
ಹೆಣ್ಣು ಪ್ರೀತಿನ ಗಂಡಿನ ತರ ಪಬ್ಲಿಸಿಟಿ ಮಾಡಲ್ಲ, ಮನ್ಸಲ್ಲೇ ಗುಡಿ ಕಟ್ಟಿ ಪೂಜೆ ಮಾಡ್ತಾಳೆ. ಅದ್ರ ಸಂದೇಶನ ಕಣ್ಣಲ್ಲೇ ಕಳಿಸ್ತಾಳೆ.
ಆದ್ರೆ ನಮ್ ಪಲ್ಲು ಎವ್ರಿ ಇಯರ್ ವ್ಯಾಲೆಂಟೈನ್ ಡೇಗೆ ಅವಳ ಬಾಯ್ ಫ್ರೆಂಡ್ಗೆ ಗ್ರೀಟಿಂಗ್ ಕಳಿಸ್ತಾಳೆ.
ನೀವು?
ಇವಳ ಬಾಯ್ ಫ್ರೆಂಡ್ ಒಬ್ರ ಇಬ್ರ ನೂರಾರು ಜನ ಇದಾರೆ.
ಓಹೋ, ಹಾಗಾದ್ರೆ ಒಂದ್ ಕೆಲಸ ಮಾಡಿ, ಗ್ರೀಟಿಂಗ್ಸ್ ಬದಲು ಪಾಂಪ್ಲೆಟ್ ಮಾಡಿಸಿ ಊರಿಗೆ ಹಂಚ್ಬೋದು, ಖರ್ಚು ಕಡಿಮೆ ಆಗುತ್ತೆ.
Good idea, so nice of you. Chitra, ನಿಮ್ಮನೆ ಅಡ್ರೆಸ್ ಏನೇ? ಯಾಕೆ? ನಿಮ್ಮ ಅಣ್ಣಂಗೊಂದು ಕಳ್ಸೋಣ ಅಂತ.
ಹಾ, ಓಕೆ ಓಕೆ, ಈಗ ನಿಮ್ದೆಲ್ಲ ಮುಗೀತು. ನಿಮ್ಗೆ ಯಾರು ಬಾಯ್ ಫ್ರೆಂಡ್ಸ್ ಇಲ್ವಾ? ಪರವಾಗಿಲ್ಲ ಪರವಾಗಿಲ್ಲ, ಹೇಳೋಕೆ ಇಷ್ಟ ಅಂದ್ರೆ ಬೇಡ.
ಸರಿ ಸರಿ, ಟೈಮ್ ಆಯ್ತು, ನಡೀರಿ ಮನೆಗೆ ಹೋಗೋಣ.
ಹ್ಮ್.
ನಡೀರಿ ಬೇಗ.
Anything wrong?
ಅದು ಅವತ್ತು ನೀವ್ ನನ್ನ ಬಾತ್ರೂಮ್ನಲ್ಲಿ.
Oh, I am sorry, ಅವತ್ತು ನೀವು ಬಾತ್ರೂಮ್ ಇದ್ದೀರ ಅಂತ ಗೊತ್ತಿರಲಿಲ್ಲ. ಯಜಮಾನ್ರ ತಿಳ್ಕೊಂಡು ಟವಲ್ ಕೊಡೋಣ ಅಂತ ಬಂದೆ.
ಆದ್ರೂ ಒಂದ್ ಹೆಣ್ಣನ್ ಹಾಗ್ ನೋಡೋದು ಚಿಕ್ಕ ವಯಸ್ಸಲ್ಲಿ ಹೆತ್ತೋರು, ಮದ್ವೆ ಆದ್ಮೇಲೆ ಗಂಡ ಅಂತೆ.
ಆ ನೋಡಿ,
ನಾನ್ ಏನ್ ಹೇಳ್ಬೇಕು ಅಂತಿದ್ದೀನಿ ಅಂದ್ರೆ, ನಾನ್ ನಿಮ್ಮನ್ನ. Daddy, excuse me. Hi dad.
ಏನೋ ಮಾಡ್ತಾ ಇದೀಯಾ?
ಹೋಗೋ, ನಾನ್ ನಿನ್ನ ಹತ್ರ ಮಾತಾಡಲ್ಲ.
ಯಾಕೋ, ಏನಾಯ್ತು?
ನಿಂಗ್ ಹೊತ್ತು ಗೊತ್ತು ಇಲ್ವಾ? ಈಗ್ಲೇ ಫೋನ್ ಮಾಡ್ಬೇಕಾ? ಶಿವ್ ಪೂಜೆಲ್ ಕರಡಿ ಬಿಟ್ಟ ಹಾಗೆ.
ನನಗಿಂತ ಇಂಪಾರ್ಟೆಂಟ್ ಅಂತದ್ದೇನೋ ನಿನಗೆ?
ಇದೇ ಕಣೋ, ಬಂದ್ ಹೇಳ್ತೀನಿ. ಹಾ, ಎಲ್ಲ ಚೆನ್ನಾಗಿದೆ.
ಏನಾಯ್ತಣ್ಣ, ಯಾಕೆ ಇಲ್ಲಿ ನಿಂತಿದ್ಯಾ?
ನಾನು
ಅವ್ರ ಡ್ಯಾಡಿ ಹತ್ರದಿಂದ ಫೋನ್ ಬಂತು, ಹೋಗೋ ಬಾರೋ ಅಂತ ಏಕವಚನದಲ್ಲಿ ಮಾತಾಡ್ಸಿದಾರೆ.
ಅಷ್ಟೇನಾ? ಅವ್ರ ಹೆಸರು ಮಾತ್ರ ಅಪ್ಪ ಮಗಳು, ಇರೋದು ಫ್ರೆಂಡ್ಸ್ ತರ.
ಬಾಯ್.
ಏನಂದ್ರೆ ನಿಮ್ಮಪ್ಪ?
ಏನಿಲ್ಲ, ಅಫಿಷಿಯಲ್ ವರ್ಕ್ ಮೇಲೆ ಮಂಡ್ಯಕ್ಕೆ ಹೋಗ್ತಾ ಇದೀನಿ ಅಂದ್ರು.
ನಮಸ್ಕಾರ ಸರ್.
ನಮಸ್ಕಾರ ಸಾಹೇಬ್ರೆ.
ನಮಸ್ಕಾರ. ಈ ಬಿಲ್ಡಿಂಗ್ ಓನರ್ ಯಾರು?
ನಾನೇ.
ಏನ್ರಿ ಸರ್ವೆ ನಂಬರ್ನ ಬದಲಾಯಿಸೋಷ್ಟು ಧೈರ್ಯ ಬಂತ ನಿಮಗೆ?
ಇಲ್ವಲ್ಲ.
ಸುಳ್ಳು ಹೇಳ್ಬೇಡಿ. ನಾವು DC ಆಫೀಸಿಂದ ಡೀಟೇಲ್ಸ್ ತಗೊಂಡೇ ಬರ್ತಾ ಇರೋದು.
ನೋಡಿ ಸಾಹೇಬ್ರೆ, ಇದೆಲ್ಲ ಮಾಮೂಲೆ. ಈ ಜಾಗನ ಹಾಗೆ ಬಿಟ್ಟಿದ್ರೆ ಇದು ಗೋಮಾಳ ಆಗಿರೋದು. ನಾನಿಲ್ಲಿ ಫ್ಯಾಕ್ಟ್ರಿ ಕಟ್ಟೋದ್ರಿಂದ ನೂರಾರು ಜನರಿಗೆ ಕೆಲಸ ಸಿಗುತ್ತೆ ಅಲ್ವೇನಾ?
ಅಲ್ವಾ ಮತ್ತೆ? ಇದಕ್ಕೆಲ್ಲ ನೀವು ಕಾರ್ಪೊರೇಷನ್ ಕೊಡಬೇಕು.
ಅಂದ್ರೆ ಕೋಆಪರೇಷನ್, ಸಹಕಾರ ಅಂತ.
ಈ ಕ್ಷೇತ್ರಪಾಲ್ ಕೋಆಪರೇಟ್ ಮಾಡೋದು ಒಳ್ಳೇದಕ್ಕೆ. ಸರ್ಕಾರಕ್ಕೆ ಮೋಸ ಮಾಡಿದ್ದು ಅಲ್ಲದೆ ಪ್ಲಾನ್ ಪ್ರಕಾರ ಬಿಲ್ಡಿಂಗು ಕಟ್ತಾ ಇಲ್ಲ. ಮೆಟೀರಿಯಲ್ಸ್ ಎಲ್ಲ ಇಂಪರ್ಫೆಕ್ಟ್. ಎಲ್ಲದಕ್ಕಿಂತ ಹೆಚ್ಚಾಗಿ ಪರ್ಮಿಷನ್ ತಗೊಂಡಿದ್ದ ಆಸ್ಪತ್ರೆಗೆ ಕಟ್ತಾ ಇರೋದು ಸಾರಾಯಿ ಫ್ಯಾಕ್ಟ್ರಿ.
ಆದ್ರೇನು, ಸರ್ವ ರೋಗಕ್ಕೂ ಸರಾಯಿ ಮದ್ದು ಅಂತಾರಲ್ಲ, ಅಂದ್ಮೇಲೆ ಇದು ಒಂಥರ ಆಸ್ಪತ್ರೆ ಅಲ್ಲೂರ.
ಇನ್ನು ಲೋಕಾಯುಕ್ತ ಬಗ್ಗೆ ನಿಮಗೆ ಗೊತ್ತಿಲ್ಲ ಅನ್ಸುತ್ತೆ, ಅದಕ್ಕೆ ಲೋಕಾರೂಢಿ ಮಾತಾಡ್ತಾ ಇದ್ದೀರಾ. ಒಂದು ಸಾರಿ ಸಮನ್ಸ್ ಬಂದ್ರೆ ನವರಾತ್ರಿ ಗೊಂಬೆ ಹತ್ರ ಅಲ್ಲಾಡ್ತಾರೋ ಈ ತಲೆ ನೆಟ್ಗಾಗತ್ತೆ. ಇವತ್ತಿನ ಈ ಜಾಗದ ಅಂದಾಜು ಬೆಲೆ 36 ಲಕ್ಷ. ಪ್ಲಾನ್ ನ ಮೀರಿ ಕೊಟ್ಟಿರೋ ಪರ್ಮಿಷನ್ಗೆ ಬದಲಾಗಿ ಬೇರೆ ಫ್ಯಾಕ್ಟ್ರಿ ಕಟ್ತಾ ಇರೋದು ಚೀಟಿಂಗ್ ಆಗುತ್ತೆ. ಇದಕ್ಕೆಲ್ಲ ಕೋರ್ಟ್ನಲ್ಲಿ ಬಂದು ಆನ್ಸರ್ ಮಾಡಿ. ಫೈನ್ ಕಟ್ಟಿದ್ರೆ ಬದುಕ್ತೀರಾ,
ಇಲ್ಲ ಅಂದ್ರೆ
ಕಾರ್ಪೊರೇಷನ್ ಅವ್ರು ಬಂದು ಈ ಬಿಲ್ಡಿಂಗ್ ನೆಲಸಮ ಮಾಡ್ತಾರೆ. ಆದ್ರೆ ಕೆಳಗೆ ಸಿಕ್ಕಿ ಸಾಯೋ ನಿಮ್ಮನ್ನ ಕಾರ್ಪೊರೇಷನ್ ಲಾರಿ ಬಂದು ತಗೊಂಡು ಹೋಗುತ್ತೆ.
ಸಾಹೇಬ್ರೆ, ಫೈನ್ ಎಷ್ಟಾಗ್ಬೋದು?
ಅಪ್ರಾಕ್ಸಿಮೇಟ್ಲಿ 50 lakhs, 50 lakh.
ಸಾಹೇಬ್ರೆ, ಅದ್ರಲ್ಲಿ ಅರ್ಧ ನಿಮಗೆ ಕೊಟ್ಬಿಡ್ತೀನಿ. ಕೇಸ್ನ ಇಲ್ಲೇ ಕೈ ಬಿಟ್ಬಿಡಿ.
ನಾವ್ ಈ ಜಿಲ್ಲೆ ಎಲ್ರಿಗೂ ಹಂಗೆ ಕೊಟ್ಟು ಕೊಟ್ಟು ಒಳ್ಳೆ ಬೋರ್ಗರ ಸಾಕಂಡಂಗ್ ಸಾಕೊಂಡಿದೀವಿ.
I C. ಹಾಗಾದ್ರೆ ಅವ್ರ ಹೆಸರನ್ನು ಕೊಡಿ, ನನ್ನ ಬದಲು ಅವರೇ ಬಂದು ನಿಮ್ಮ ಮೇಲೆ ಸವಾರಿ ಮಾಡ್ತಾರೆ. ಆಮೇಲೆ ಹೋರಿ ಸಾಕಿದ್ದಕ್ಕೆ ಪಶ್ಚಾತ್ತಾಪ ಪಡ್ಬೇಕಾಗತ್ತೆ.
ಛೇ, ಆ ದೇವ್ರು ಗಾಂಧಿನ್ ಸಾಯಿಸೋಕೆ ಗೋಡ್ಸೆನ ಹುಟ್ಟಿಸ್ದಂಗೆ ಈ ನನ್ನ ಮಗನ್ ಸಾಯಿಸೋಕೆ ಯಾರನ್ನೂ ಹುಟ್ಟಿಸ್ಲಿಲ್ವಾ?
ಹಲೋ,
ಏಯ್, ಏನಾಯ್ತು ನಿನ್ ಗಂಟ್ಲಿಗೆ?
ಆ ಕಮಿಷನರ್ ಬಗಣಿಗೂಟನ ಬೇಸ್ನಲ್ಲಿ ಹೊಡೆದು ಫೋರ್ಸ್ಗೆ ವಾಸ ಹೊಂಟೋಗಿದೆ ಗುರು.
ಇಲ್ಲೂ ಅದನ್ನೇ ಮಾಡೋಗವನೆ ಆ ಅಪೂರ್ವ ಚಿಂತಾಮಣಿ.
ಅನರ್ಘ್ಯ ರತ್ನ.
ಓ, ಅವನ್ ದಂಡಯಾತ್ರೆ ಬೆಂಗಳೂರಿಂದ ನಿಮ್ಮೂರ್ವರೆಗೂ ಬಂದಿದೆ ಅನ್ನು. ಅದಕ್ಕೆ ಈ ದೂರವಾಣಿಲಿ ನಿಮ್ಮ ಅಶರೀರವಾಣಿ.
ನೋಡು, ಅವನ್ ನಮ್ಮನ್ನ ಕೋರ್ಟ್ ಗೆಳ್ದು ಕಟಕಟೆ ಮೇಲೆ ನಿಲ್ಸೋಕ್ ಮುಂಚೆ
ಅವನು ಕಣ್ಣು ಮುಚ್ಕೋಬೇಕು. ಅದಕ್ಕೊಂದ್ ದಾರಿ ಇದ್ರೆ ಹೇಳು.
ಕೈ ಬಾಯಿ ಕಚ್ಚೆ ನೆಟ್ಗಿರೋನ್ಗೆ ಯಾವ ದಾರಿ ಅಂತ ಹೇಳೋದು?
ಲೇ, ಅವನ್ ಸತ್ರೆ ಕೊಳ್ಳಿ ಇಡೋದಕ್ಕೆ ಮಗನೋ, ಮುಂಡೆ ಆಗೋದಕ್ಕೆ ಅವನ್ ಹೆಂಡ್ತಿನೋ, ಇಲ್ಲಾಂದ್ರೆ ಕನ್ಯಾದಾನ ಮಾಡೋದಕ್ಕೆ ಮಗಳೋ ಇರ್ಲೇಬೇಕಲ್ಲ.
ಹಾ, ಇದ್ದಾಳೆ ಒಬ್ಳು ಮಗಳು.
ನಮ್ಮ ಹುಡುಗರು ಬರ್ತಾರೆ, ಜಾತಕನ ಅವ್ರ ಕೈಲಿ ಕೊಡು. ರಾತ್ರೋ ರಾತ್ರಿ ಎತ್ ಹಾಕೊಂಡ್ ಬರ್ತಾರೆ.
ಯಾರು?
ಶಿವು, ಚಿತ್ರ,
ಚಿತ್ರ, ಶಿವು,
ಏ ಚಿತ್ರ,
ಏನಾತ?
ಚಿತ್ರ, ಯಾರ್ಲೆ ನೀವು? ಏನು ಇದೆಲ್ಲ? ಅಲ್ಲೋ ಶಿವು, ಬರೀ ತಂದೆ ಆಸ್ತಿನ ಕರಗಿಸೋ ಗಂಡು ಮಕ್ಕಳಿರೋ ಈ ಕಾಲದೊಳಗ ನಿನ್ನ ನೋಡಿದ ಮೇಲೆ ಅಸ್ಥಿ ಕರಗಿಸಿ ಋಣ ತೀರ್ಸೋ ಗಂಡು ಮಕ್ಕಳು ಅದಾರ ಅಂತ ತಿಳಿದು ನಿನಗೊಂದು ಸ್ಥಾನ ಕೊಟ್ಟಾನ.
ಯಜಮಾನ್ರೆ, ನೀವು ಕೊಟ್ಟಿರೋ ಮಾನ ಸ್ಥಾನ ಗೌರವದ ಜೊತೆಗೆ ಚಿತ್ರ ನನ್ನಾಗಿ ಮಾಡ್ಬೇಕಾದ ಕರ್ತವ್ಯ ಒಂದಿತ್ತು.
ಅದಕ್ಕ ಹಿಂಗ ನಡ್ಕೊಳ್ಳೋದು?
ನಾ ಹಾಗೆ ನಡ್ಕೊಳ್ದೆ ಹೋಗಿದ್ರೆ ಇದಿಲ್ದೆ ಏಳು ಕೆಲ ಯಾವತ್ತೂ ನಡೆಯಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ.
ಮಗಳ,
ಇನ್ ಮುಂದೆ ನೀನು ಎಲ್ರಾಗ ನಡೀತ್ಯಾ? ಹೌದಮ್ಮ.
ಮಗಳ
ಅಮ್ಮ. ಚಿತ್ರವ. ಅಮ್ಮ. ಚಿತ್ರವ. ಅಣ್ಣ.
ನೋವಾಯ್ತಾನಮ್ಮ? ನನಗ್ ಬೇರೆ ದಾರಿನೇ ಗೊತ್ತಿರ್ಲಿಲ್ಲ. ನನ್ನ ಕ್ಷಮಿಸ್ಬಿಡಮ್ಮ.
ಅಣ್ಣ.
ಓಂ ಸರ್ವಸ್ಯ ಬುದ್ಧಿರೂಪೇಣ ಜನಸ್ಯ ಹೃದಿ ಸಂಸ್ಥಿತೆ ಸ್ವರ್ಗಾಪವರ್ಗದೇ ದೇವಿ ನಾರಾಯಣ
ಶಿವು.
ಹಾ, ಬಂದೆ.
ಸ್ವಾಹಾ. ಯಾ ದೇವಿ ಸರ್ವಭೂತೇಷು
ಹಾ,
ಎಕ್ಸ್ಕ್ಯೂಸ್ ಮೀ,
ಇದನ್ನ ಎಲ್ರಿಗೂ ಕೊಡ.
ಹಾ, ತಗೊಳ್ಳಿ, ಇಟ್ಬಿಡಿ.
ಅದು ಅವತ್ತು
ಸ್ವರ್ಗಾಪವರ್ಗದೇ ದೇವಿ ನಾರಾಯಣಿ ನಮೋಸ್ತುತೆ ಸ್ವಾಹಾ.
ಹಾ,
ಅದು ಅವತ್ತು
ಅವತ್ತೇ ಹೇಳಿದ್ನಲ್ಲ ಬೈ ಆಕ್ಸಿಡೆಂಟ್ ಅಂತ, ಅಷ್ಟೇ.
ಅದಲ್ಲ, ನಾನು ಅವತ್ತು ನಿಮ್ಮ ಹತ್ರ ಹೇಳೋದ್ರೊಳಗೆ ನಮ್ಮ ಡ್ಯಾಡಿ ಫೋನ್ ಬಂದು ಡಿಸ್ಟರ್ಬ್ ಆಯ್ತು.
ಹಾ
ಶಿವಣ್ಣರ ಶಿವಣ್ಣರ,
ಅದೇನಂದ್ರೆ,
ಹಾ
ಯಜಮಾನ್ರ ಕರೀಲಿಕ್ಕೆ ಹತ್ತಾರ, ಬರ್ರಿ.
ಹಾ, ತಗೊಳ್ಳಿ.
ಶಿಟ್,
ಏನ್
ನಾನೆಲ್ಲ
ಏನ್ ಪಾ ಯಜಮಾನ, ಪಟ್ಕ ಗಿಟ್ಕ ಕಟ್ಕೊಂಡ ಮೀಸಿ ಗೀಸಿ ಬಿಟ್ಕೊಂಡ ಈ ಏನ್ ನಿಂದ ಮನಿ ಅಂದಂಗ ಎಲ್ಲಾ ಕಡೆ ಅಡ್ಡಾಡಕತ್ತಿಯಲ್ಲ, ಯಾರ್ ನೀನು? ಏ ಅಪ್ಪರ, ಅಲ್ರಿ ಇದನ್ನ ಕತ್ತರಿಸಿ ನೀವು ಎಲ್ಲಿ ಸಿಗಿಸ್ಲಿ ಅಂತ ಹೇಳಿ ಗೊತ್ತಾಗತ್ತಿಲ್ಲ.
ನಿನ್ ಮೂಗ್ನಾಗ ಸಿಗಿಸ್ಕೊ ಹೋಗಿ ಹೊತ್ತಾಗ.
ಅಲ್ಲೋ
ಎಲ್ಲಾರು ಹೋಗಿ ಬಿಡ.
ಮತ್ತೆ ನಿಮ್ದೇನ್ರಿ?
ಏ ಏ ಶಿವಣ್ಣ ಶಿವಣ್ಣ, ಏನ್ ಪಾ ಕರೆದಂತಲ್ಲ, ನಾ ಅಲ್ಲೆಲ್ಲ ಹುಡ್ಕ್ಯಾಡಕತ್ತೀನಿ, ನೀ ಇಲ್ಲೇನ್ ಮಾಡಾಕತ್ತಿ?
ನಾನು ನಿಮ್ಮನ್
ಏನ್ ಬೇಕಂತ ಈಗೀಗ?
ನೀನೇ ಕೇಳು.
ಏನು ಏನ್ ಬೇಕು ನಿನಗೆ?
ಏಯ್ ಹೋಗಲೇ.
ಹಾ, ಏನ್ ಹುಡುಗಿ ಐತ್ಲೆ ಇದು? ಹೌದು, ಈಕೆ ಯಾರು?
ಯಾ ದೇವಿ ಸರ್ವಭೂತೇಷು ಮಾಯೇತಿ ಶಬ್ದಿತಾ ನಮಸ್ತಸ್ಯೈ.
ಹಲೋ ಹಲೋ, ನೋಡಿ, ನಾನು ಅವತ್ತೇನ್ ಹೇಳ್ಬೇಕು ಅಂತಿದ್ದೆ ಅಂದ್ರೆ,
ಹಿಡ್ಕೊಳ್ಳಿ. ಅವತ್ ನಾನು ನಿಮ್ಮನ್ನ ಬಾತ್ರೂಮ್ನಲ್ಲಿ ಮೈ ಮೇಲೆ ಏನು ಇಲ್ಲದೆ ನೋಡಿದ್ದು ತಪ್ಪು. ಕ್ಷಮಿಸಿ ಕ್ಷಮಿಸಿ ಕ್ಷಮಿಸಿ. ಹಾ ಹಾ
ಶಿವು, ಮುಹೂರ್ತಕ್ಕೆ ಟೈಮ್ ಆಯ್ತು, ಬಾರ.
ಕೊಡಿ.
ಶಿಟ್.
ಏ ಶಿವು, ಆ ಹುಡುಗಿ ಏನೋ ಹೇಳಕತ್ತಾಳ, ಏನಂತ ಕೇಳ.
ಯಜಮಾನ್ರೆ, ಈಗ ಮುಹೂರ್ತದ ಟೈಮ್ ಆಯ್ತು, ಆಮೇಲೆ ಕೇಳ್ತೀನಿ. ತಗೊಳ್ಳಿ, ಅಕ್ಷತೆಗಳು ಹಾಕಿ.
ಗಟ್ಟಿ ಮೇಳ, ಗಟ್ಟಿ ಮೇಳ. ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನ ಕಂಠೆ ಬಧ್ನಾಮಿ ಶಿವಗೆ ತ್ವಂ ಜೀವ ಶರದಶ್ಚತಂ.
ಚಿತ್ರ ಹೇಳಿದ್ದೆಲ್ಲ ನಿಜ ಅನ್ಸ್ತಾ ಇದೆ.
ಏನದು?
ನಿಮ್ ಹೆಸರು ಕೇಳಿದ್ರೆ ನೋಡ್ಬೇಕು ಅನ್ಸುತ್ತೆ, ನೋಡಿದ್ರೆ ಮಾತಾಡ್ಬೇಕು, ಮಾತಾಡಿದ್ರೆ ನಿಮ್ ಜೊತೆಲಿರ್ಬೇಕು, ಜೊತೆಲಿದ್ದೋರು ಇಷ್ಟಪಡ್ತಾರೆ, ಇಷ್ಟಪಟ್ಟೋರು ಖಂಡಿತ ಪ್ರೀತಿಸ್ತಾರೆ ಅಂತ ಹೇಳಿದ್ಲು. ನಿಮ್ಮ ಅಭಿಪ್ರಾಯ ಏನು ಅಂತ ಹೇಳಿದ್ರೆ?
ಈಗ ಬರೀ ಅಭಿಪ್ರಾಯ ಅಲ್ಲ, ತೀರ್ಮಾನ ಮುಖ್ಯ.
ನನ್ ತೀರ್ಮಾನನೂ ಅದೇ.
ನೋಡಿ, ಅದಕ್ಕಿಂತ ಮುಂಚೆ ಸಾಕಿ ಬೆಳೆಸ್ತೋರ್ ಬಗ್ಗೆ ಯೋಚನೆ, ಮನ್ಸ್ಕೊಟ್ಟು ಜೊತೆಯಲ್ಲಿ ಜೀವನ ಪರ್ಯಂತ ಬಾಳ್ವೆ ಮಾಡ್ಬೇಕು ಅದನ್ ಬಗ್ಗೆ ವಿಚಾರಣೆ, ಎರಡು ಮುಖ್ಯ. ಅಷ್ಟೇ ಅಲ್ಲ, ನಿಮ್ ನಿರ್ಧಾರ ಇಲ್ಲಿಂದ ಅಲ್ಲ, ಇಲ್ಲಿಂದ ತಗೋಬೇಕು. ಇವೆರಡಕ್ಕೂ ಅಂತರ ಕಮ್ಮಿ ಇದ್ರೂ ತಗೊಳ್ಳೋ ನಿರ್ಧಾರದಲ್ಲಿ ಅಜಗಜಾಂತರ ವ್ಯತ್ಯಾಸ ಇರುತ್ತೆ. ನೋಡಿದ್ದನ್ನ ಆಸೆ ಪಡೋದು, ಆಸೆ ಪಟ್ಟಿದ್ದನ್ನ ಬಯಸೋದು ಮೆದುಳು. ಅದೇ ಬಯಸೋದನ್ನ ಚಿನ್ನದ ತರ ಬೆಂಕಿಲಿ ಬೇಯಿಸಿ ಅದರ ನಿಜವಾದ ಹೊಳಪು ಗೊತ್ತಾದ್ಮೇಲೆ ಸಾಯವರೆಗೂ ಅದರ ಸಂಬಂಧನ ಕಾಪಾಡ್ಕೊಂಡು ಹೋಗೋದು ಮನಸ್ಸು.
ನನ್ ಪಾಲಿಗೀಗ ನೀವೇ ಹೊಳೆಯೋ ಚಿನ್ನ. ಈ ಚಿನ್ನ ತಾಳಿಯಾಗಿ ನನ್ನ ಎದೆ ಮೇಲೆ ತೂಗಿದ್ರೆ ನಾನ್ ತಗೊಂಡ ನಿರ್ಧಾರಕ್ಕೆ ನನ್ ಮನ್ಸಿಗೆ ಸಮಾಧಾನ. ಶಿವು.